ನಮ್ಮೂರಿನ ಎಲ್ಲ ನಾಗರಿಕರಿಗೂ ಮತ್ತು ಯುವಕರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ, ನಾ ಈ ವಿಡಿಯೋ ಮಾಡೋ ಉದ್ದೇಶ ಏನಂದ್ರೆ, ನಮ್ಮೂರಿನ ಕೆಲವು ಯುವ ಮುಖಂಡರು ಮತ್ತು ನಾಗರಿಕರು ಸೇರಿ ಇವತ್ತಿನ ದಿವಸ ಶ್ರೀಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಶ್ರೀ ಮಾಲ್ತೇಶ್ ದೇವಸ್ಥಾನ ಕಮಿಟಿ ಬದಲಾವಣೆ ಮಾಡಬೇಕು, 25 ವರ್ಷಗಳಿಂದ ಸರ್ವಾಧಿಕಾರ ಮಾಡಿಕೊಂಡು ಬಂದಿದ್ದಾರೆ ಅಂತ ಅಂದು ಅವರು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ನಮ್ಮೂರಿನ ಎಲ್ಲ ನಾಗರಿಕರು ಮತ್ತು ಯುವಕರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮತ್ತು ಇನ್ನೊಂದು ವಿಚಾರ ಅಂತಂದ್ರೆ, ಕೆಲವು ವ್ಯಕ್ತಿಗಳು ಅನ್ಯಾಯದ ವಿರುದ್ಧ ಯಾರು ಯುವಕರು ಧ್ವನಿ ಎತ್ತುತ್ತಾ ಇದ್ದಾರೆ, ಯಾರು ವಾಟ್ಸಪ್ಪಲ್ಲಿ ಆಗಲಿ ಏನಪ್ಪ ಡೈರೆಕ್ಟಾಗಿ ಆಗಲಿ ಯಾರು ಅದಕ್ಕೆ ಧ್ವನಿ ಎತ್ತಾ ಇದ್ದಾರೆ, ಅವರಿಗೆ ತಂದೆ ತಾಯಿಗಳಿಗೆ ಮತ್ತು ಅವರಿಗೆ ಬೆದರಿಕೆ ಮತ್ತು ಹೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ದಯವಿಟ್ಟು ನೀವು ಹೆದರಿಕೆ ಬೆದರಿಕೆ ಕರೆಗಳನ್ನು ನಿಮ್ಮ ತಲೆ ಇಟ್ಕೊಳ್ಳಿ. ನಮ್ಮೂರಿನ ಜನ ಭಾಳ ಇಂಥವು ನೋಡಿದ್ದಾರೆ, ದೇಶ ಸುಸ್ತಾರವರು, ಹೌದಾ? ಎಲ್ಲದೂ ಗೊತ್ತಿದೆ ಅವರಿಗೆ. ಆದ್ದರಿಂದ ದಯವಿಟ್ಟು ನೀವೇನಪ್ಪ ಒಂದು ಉದಾಹರಣೆ ಹೇಳ್ತಾ ನಿಮಗೆ, ಬಾಂಗ್ಲಾದೇಶದ ಪ್ರಧಾನಿನೂ ಕೂಡ, ಹೌದಾ, ನಿಮಗೆಲ್ಲರಿಗೂ ಗೊತ್ತಿದೆ, ಸರ್ವಾಧಿಕಾರ ಮಾಡ್ತಾಯಿದ್ರು ಅವರು. ಅದಕ್ಕೋಸ್ಕರ ಅಲ್ಲಿಯೇ ದೇಶದ ಜನಗಳು ದಂಗೆ ಎದ್ದು ಅವರನ್ನು ಪ್ರಧಾನಿಯನ್ನು ದೇಶದಿಂದ ಹೊರಗೆ ಓಡಿಸಿದರು. ಅದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಆ ಪರಿಸ್ಥಿತಿ ನಮ್ಮೂರಲ್ಲಿ ಬರಬಾರ್ದು ಅನ್ನೋದು ನನ್ನೊಂದು ರಿಕ್ವೆಸ್ಟ್ ಹೇಳ್ತಾ ಇದ್ದೆ ನಿಮಗೆ, ಹೌದಾ? ಆದ್ದರಿಂದ ದಯವಿಟ್ಟು ನೀವು ತಮ್ಮ ಸ್ವ ಇಚ್ಛೆಯಿಂದ ಎಲ್ಲ ಲೆಕ್ಕಪತ್ರಗಳನ್ನು ನಮ್ಮೂರಿಗೆ, ನಮ್ಮೂರಿನ ಎಲ್ಲ ಮುಖಂಡರ ಎದುರಿಗೆ ಕೊಟ್ಟು ನೀವು ರಾಜೀನಾಮೆ ಕೊಟ್ಟರೆ ನಿಮ್ಮ ಗೌರವವನ್ನು ನೀವು ಉಳಿಸಿಕೊಳ್ತೀರಾ. ಇಲ್ಲಪ್ಪ, ನಾವು ಯಾರ್ದ ಹಿನ್ನೆಲೆ ಮಾತು ಕೇಳಿ ನೀವು ಈ ಥರ ಹೆದರಿಕೆ ಬೆದರಿಕೆ ಹಾಕೋದು ಭಾಳ ಬೇಜಾರದ ಸಂಗತಿಯಾಗಿದೆ ನಮಗೆ. ನಮ್ಮೂರವರು ಇಷ್ಟು ದಿನ ಯಾಕೆ ಸುಮ್ಮುದ್ರು ಅಂತಂದ್ರೆ, ಕಳಬಳ್ಳಿ ಎಲ್ಲರೂ ಅಳಿಯಂದರು ಮಾವಂದರು ಎಲ್ಲರೂ ಹೊಂದಾಣಿಕೆ ಹೋಗೋಣ ಅಂತ ಒಂದು ಉದ್ದೇಶದಿಂದ ಇಷ್ಟು ದಿನ ಸುಮ್ಮದ್ರು. ಇನ್ನು ಮೇಲೆ ನಮ್ಮೂರಿನ ಯುವಕರು ದಂಗೆ ಹೇಳ್ತಾರೆ, ಇದನ್ನು ತಿಳ್ಕೊಳ್ಳಿ. ದಯವಿಟ್ಟು ಇದನ್ನು ಎಚ್ಚೆತ್ಕೊಂಡು ತಮ್ಮ ತಮ್ಮ ಅಧಿಕಾರವನ್ನು, ಆಶಯವನ್ನು ಇಲ್ಲಿಗೆ ನೀವು ಮುಗಿಸಿ, ಏನಪ್ಪ ಅಂದ್ರೆ ಮುಂದಿನ ಪೀಳಿಗೆಗೆ ಮತ್ತು ಮುಂದಿನ ಯಾರು ಅಭಿವೃದ್ಧಿ ಮಾಡ್ತಾರೆ ಅವರಿಗೆ ನೀವು ಅವಕಾಶ ಮಾಡಿ ಕೊಡಬೇಕೆಂದು ನಮ್ಮ ಊರಿನ ಎಲ್ಲ ನಾಗರಿಕರ ಪರವಾಗಿ ಮತ್ತು ಎಲ್ಲ ಯುವಕರ ಪರವಾಗಿ ತಮ್ಮಲ್ಲಿಗೆ ನಾನು ಕೇಳ್ಕೊಳ್ತೇನೆ. ಇನ್ನೊಂದು ವಿಚಾರಪ್ಪ ಅಂದ್ರೆ, ನಿಮ್ಮ ವೈಯಕ್ತಿಕವಾಗಿ ನಾನು ಯಾವತ್ತಿಗೂ ಮಾತಾಡೋಂಗಿಲ್ಲ. ನೀವು ನಿಮ್ಮದು ಏನಪ್ಪ ಅಂದರೆ ಎಲ್ಲ ಸಾರ್ವಜನಿಕರ ಆಸ್ತಿ, ಅದು ಸಾರ್ವಜನಿಕರ ತೀರ್ಮಾನವೇ ಅಂತಿಮ ತೀರ್ಮಾನ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್.